Hello dear madam parent, hello dear madam parent, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಟೀಚರ್ ಮಾತಾಡ್ತಾ ಇರೋದು. ಮಕ್ಕಳಿಗೆ ಹೇಳ್ಕೊಡೋದು ತುಂಬ ಈಸಿ ಅಲ್ಲ. ನೀವು ಜಾಸ್ತಿ ಹೋಮ್ವರ್ಕ್ ಬರ್ಸ್ಬೇಕು, ಆವಾಗಲೇ ಮಕ್ಕಳು ರೂಢಿ ಮಾಡ್ಕೊಳ್ಳೋದು. ನೀವು ಯಾಕೆ ಬರ್ಸಲ್ಲ ಅಂತೀರಾ?
ಮೇಡಮ್ ಬರೆಯಲ್ಲ ಮೇಡಮ್, ತುಂಬ ಹಿಂಸೆ ಕೊಡ್ತಾರೆ ಮನೆಯಲ್ಲಿ.
ಅವನಿಗೆ ಒಂದು ದಿವಸ ಚೆನ್ನಾಗಿ ಎದುರಿಸ್ಬಿಡಿ.
ಹೆಂಗೆ ಎದುರಿಸೋದು?
ದೆವ್ವ ಬಂತು ಅಂತ ಎದುರಿಸ್ಬಿಡ್ರಿ.
ಮೇಡಮ್ ದಿನ ಇದು ಇದನ್ನ ಪೆನ್ಸಿಲ್ನ ಶಾರ್ಪ್ ಮಾಡ್ತಾನೆ ಇರ್ತಾರೆ ಮೇಡಮ್.
ಯಾಕೆ?
ಗೊತ್ತಿಲ್ಲ.
ಚೆನ್ನಾಗಿ ಬರುತ್ತೆ ಅಂತ.
ಹ್ಞೂ ನೀವು ಸ್ಕೂಲಲ್ಲಿ ಏನೋ ಬೈದು ಕಳ್ಸಲ್ವಾ? ನಮ್ಮ ನನ್ನ thaksha vardhan parents ನಾನು.
thaksha ಚೆನ್ನಾಗಿ ಓದ್ತಾನೆ, ಆದ್ರೆ ತೀಟೆ, ಆದ್ರೆ ತೀಟೆ.
ಓದ್ತಾನ ಚೆನ್ನಾಗಿ? ಹಾಂ. ಓ ಓ ಏನು ಮಾಡ್ತಿರ್ತಾನೆ ಮ್ಯಾಮ್?
ಸುಮ್ಮನೆ ಕೂತಿರ್ತಾನೆ. ಮತ್ತೆ ಗಲಾಟೆ ಜಾಸ್ತಿ, ಕಿರ್ಚುತ್ತಾನೆ.
ಅಯ್ಯೋ, ಆಮೇಲೆ
ಆಮೇಲೆ ನಾನು ಊಟ ಎಲ್ಲ ತಿಂತಾನೆ, ಆದ್ರೆ ಒಂಚೂರು ಚೆಲ್ತಾನೆ ಅಷ್ಟೇ.
ಊಟ ಎಲ್ಲ ತಿಂತಾನ ಮ್ಯಾಮ್? ಅಯ್ಯೋ, ಚೆಲ್ಬಿಡ್ತಾನಾ?
ಒಂಚೂರು ಚೆಲ್ತಾನೆ, ಒಂದೇ ಒಂದು ಡ್ರಾಪು.
ಹ್ಞೂ ಹ್ಞೂ ನಾವು ದೋಸೆ, ಸ್ವಲ್ಪ ರೈಸ್ ಏನಾದರೂ ಐಟಮ್ ಮಾಡಿದಾಗ ರೈಸ್ ಐಟಮ್ ಕೊಡಬಾರ್ದಾ ಹೆಂಗೆ ಮೇಡಮ್?
ಏನನ್ನ ಕಳಿಸ್ತೀರಾ? ಹ್ಞೂ ರೈಸ್ ಐಟಮ್ ಅಂತ ಕಳಿಸ್ಬಾರ್ದು, ಬರೀ ಸ್ನ್ಯಾಕ್ಸ್.
ಓ ಹೌದಾ, ಸರಿ ಮೇಡಮ್, ನೆಕ್ಸ್ಟ್ ಟೈಮಿಂದ ಹಂಗೆ ಮಾಡ್ತೀವಿ.
ಹ್ಞೂ
ಇದು ರೈಮ್ಸ್ ಎಲ್ಲ ಚೆನ್ನಾಗಿ ಹೇಳ್ತಾನೆ ಮೇಡಮ್.
ರೈಮ್ಸ್ ಎಲ್ಲ ಚೆನ್ನಾಗಿ ಹೇಳ್ತಾನೆ.
ಹ್ಞೂ
ತಿಂಡಿ ಎಲ್ಲ ನಿಮ್ಮ ನಿಮ್ಮ ಮನೇಲೂ ವೇಸ್ಟ್ ಮಾಡ್ತಾನ?
ಹ್ಞೂ ಮನೇಲೂ ತೀಟೆ ಮೇಡಮ್.
ಬೇಡ ಸಾಕು ಅಂತಾನ?
ಹ್ಞೂ ಮನೇಲೂ ತೀಟೆ ಮೇಡಮ್ ತುಂಬ.
ಅವನಿಗೆ ಚೆನ್ನಾಗಿ ಬರ ಬರಂಗ್ ಹೊಡೀರಿ,
ಹ್ಞೂ ಹೌದು ಮೇಡಮ್, ಇನ್ಮೇಲಿಂದ ಚೆನ್ನಾಗಿ ಹೊಡಿತೀನಿ,
ಆಯ್ತಾ?
ಚೆನ್ನಾಗಿ ಹೊಡಿತೀನಿ ನಿಜವಾಗ್ಲೂ ಇನ್ಮೇಲೆ.
ಯಾರಿಗೆ?
thaksha vardhan. ಇನ್ನೇನು ಮೇಡಮ್ ಸಮಾಚಾರ? ಟೆಸ್ಟ್ ಪೋರ್ಷನ್ ಎಲ್ಲ ಕಂಪ್ಲೀಟ್ ಆಯಿತಾ ಮ್ಯಾಮ್?
ಇನ್ನೇನಿಲ್ಲ ಮೇಡಮ್. ಹ್ಞೂ
ಹ್ಞೂ
ನಿಮಗೆ ಟೆಸ್ಟ್ ಕೊಡ್ತಾ ಇರೋದು, ಟೆಸ್ಟ್ ಕೊಡ್ತೀನಿ ನೋಡಿ.
ಹ್ಞೂ ಹ್ಞೂ
ಹೆಂಗೆ ಮಾಡ್ತಾನೆ ಕೆಟ್ಟ ನೋಡಿ.
ಹ್ಞೂ thaksha vardhan ಅವ್ರದ್ದು ಇದು.
ಹ್ಞೂ ಕೆಟ್ಟಾಗಿ ಬರ್ತಿದ್ದಾನೆ.
ನೀವೇನು ಪಾಠ ಮಾಡಲ್ವಾ ಮೇಡಮ್ ಸ್ಕೂಲಲ್ಲಿ?
ಮಾಡ್ತೀವಿ, ಅದೇ ನೋಡ್ಕೊಂಡ್ ಬರೆಯಲ್ಲ.
ಹ್ಞೂ
ನಾ ಅವನ್ನ ಅವನ್ನ ನಮ್ಮ ಜೊತೆನೇ ಬರೆಯಲ್ಲ, ಬೇಗ ಬರೆಯಲ್ಲ, ನಮ್ಮ ಜೊತೆನೆ ಲೇಟು.
ಹ್ಞೂ ಹ್ಞೂ ಲೇಟು. ನೀವು ಹೊಡೀರಿ.
ಹೊಡಿತೀವಿ, ಆದ್ರೂ ಕೇಳಲ್ಲ.
ಆಮೇಲೆ ನೀರು ಕುಡಿತಾನೆ ಚೆನ್ನಾಗಿ, ವಾಶ್ರೂಮ್ ಜಾಸ್ತಿ ಹೋಗ್ತಾನೆ ಮ್ಯಾಮ್ ಅವನು.
ಹ್ಞೂ
ಮನೇಲೂ ಅಷ್ಟೇ.
ಅಲ್ಲೊಂದು ದೆವ್ವ ಇಕ್ಕಿರಿ, ಅವಾಗ ಹೋಗಲ್ಲ ಅವನು.
ಹ್ಞೂ ಹ್ಞೂ ಹಾಗೆ ಮಾಡ್ತೀನಿ ಇನ್ಮೇಲೆ. ಹೋಗ್ತಾನೆ ಇರ್ತಾನೆ ಮ್ಯಾಮ್, ನೀರು ಕುಡಿತಾನೆ ಹೋಗ್ತಾನೆ, ಏನು ಮಾಡೋದು? ಹ್ಞೂ ಹ್ಞೂ
ಅಲ್ಲೊಂದು ದೆವ್ವ ಇಕ್ಬಿಡ್ರಿ, ಅವಾಗ ಅವನು ಹೋಗಲ್ಲ.
ಹ್ಞೂ
ಓಕೆ ಡಿಯರ್ ಪೇರೆಂಟ್ಸ್, ಈಗ ಅದೆಲ್ಲ ಮುಗೀತು. ಅಲ್ಲಿ ಬಿಸ್ಕೆಟ್ ಕೊಡ್ತಾರೆ, ಈಸ್ಕೊಂಡು ಹೋಗಿ.
ಮನೆಗೆ ಹೋಗ್ಬೇಕಾ?
ಹ್ಞೂ.
Okay ma'am, thank you, thank you ma'am.
ನಮಸ್ತೆ.
ಹ್ಞೂ.